ಆಡ್ತಾ ಇದ್ವಿ. ಇದೆಲ್ಲ ನಮ್ಮ ಬಾಲ್ಯದ ನೆನಪು. ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ನ ಮತ್ತೊಂದು ವೀಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ನಾನು ನಮ್ಮೂರ ಸ್ಕೂಲಲ್ಲಿದ್ದೇನೆ. ಅಂದರೆ ಇದು ನಮ್ಮೂರ ಸ್ಕೂಲ್ ಮಾತ್ರ ಅಲ್ಲ, ನಾನು ಓದಿದ ಸ್ಕೂಲು ಕೂಡ ಹೌದು. ಇದು ಬಂದರಲ್ಲೇ, ಅಂದರೆ ಮಾವಿನಕುರುವೆ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂಥ ಸ್ಕೂಲ್ ಇದು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂತ. ಸೊ ಇಲ್ಲಿ ನಿಮ್ಮನ್ನು ಕರ್ಕೊಂಡು ಬಂದಿರುವಂಥ ಉದ್ದೇಶ ಅಂತ ಹೇಳಿದ್ರೆ, ಇಲ್ಲಿ ಹೊಸದಾಗಿ ಪೇಂಟಿಂಗ್ ಕೆಲಸ ಆಗಿದೆ. ತುಂಬ ಕ್ರಿಯೇಟಿವ್ ಆಗಿ ಇಲ್ಲಿಯ ಹಳೆ ವಿದ್ಯಾರ್ಥಿಗಳಂದರೆ ಸರ್ಕಾರದ ಅನುದಾನದಿಂದ ಅಲ್ಲ, ಇಲ್ಲಿಯ ಹಳೆ ವಿದ್ಯಾರ್ಥಿಗಳು ಒಂದಷ್ಟು ಸಮಾನ ಮನಸ್ಕರು ಸೇರಿಕೊಂಡು ಇಲ್ಲಿ ಅತ್ಯಂತ ಕ್ರಿಯೇಟಿವ್ ಆಗಿ ಪೇಂಟಿಂಗನ್ನು ಮಾಡಿದ್ದಾರೆ. ನಾವು ಅಪ್ ಟು 1ನೇ ಕ್ಲಾಸಿಂದ ಶುರುವಾಗಿ 7th ತನಕ ಇದೇ ಸ್ಕೂಲಲ್ಲಿ ಓದಿದ್ದು. ನಿಮಗೆ ಯಾವುದೇ ಒಂದು ಸ್ಕೂಲ್ ಅಂದಾಗ ಅಲ್ಲಿ ಆ ಸ್ಕೂಲು ಅತ್ಯಂತ ಆಕರ್ಷಕವಾಗಿದ್ದರೆ ಮಾತ್ರ ಅಲ್ಲಿ ವಿದ್ಯಾರ್ಥಿಗಳು ಖುಷಿಯಿಂದ ಬರ್ತಾರೆ. ಮತ್ತು ಈ ಪೇಂಟಿಂಗಿಂದಾಗಿ ಅನೇಕ ವಿಚಾರಗಳು ಮಕ್ಕಳಿಗೆ ಗೊತ್ತಾಗತ್ತೆ. ನೋಡಿ, ಇದು ಟ್ರೈನ್ ಥರ ಪೇಂಟ್ ಮಾಡಿದ್ದಾರೆ ಇದನ್ನು. ನಾನು ಒಳಗಡೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು. ಇಲ್ಲೆಲ್ಲ ನಾವೆಲ್ಲ ಆಡ್ದಂಥ ಜಾಗ ಇದೆಲ್ಲ. ನೋಡಿ, ಮೂರು ಮಂಗಗಳ ಕತೆ ನಿಮ್ಗೆ ಗೊತ್ತೇ ಇದೆ. ಇದು ತುಂಬ ಟೈಮಿಂದ ಪೇಂಟಿಂಗ್ ಆಗಿರಲಿಲ್ಲ ಈ ಶಾಲೆಗೆ. ಪೇಂಟಿಂಗ್ ಆಗಿದ್ರೂ ಕೂಡ ಇಷ್ಟು ಕ್ರಿಯೇಟಿವ್ ಆಗಿ ಯಾವತ್ತೂ ಪೇಂಟಿಂಗ್ ಆಗಿರಲಿಲ್ಲ. ಇಲ್ಲಿ ನೋಡಿ, ಕೆಲವೊಂದಷ್ಟು ಗಾದೆ ಮಾತುಗಳು ಇವೆ. ಮುಂಚೆಲ್ಲ ನನಗೆ ಗೊತ್ತಿರೋ ಪ್ರಕಾರ ಈ ಯಾವುದು ಈ ಪಕಾಸು ಅಂತ ಹೇಳ್ತೀವಲ್ಲ, ಅದ್ರ ಮೇಲೆ ಗಾದೆ ಮಾತುಗಳನ್ನು ಬರೀತಾ ಇದ್ರು. ಈ ಹಿಂದೆ ಇಲ್ಲೂ ಕೂಡ ಹಾಗಿತ್ತು. ಬಟ್ ಈಗ ತುಂಬ ವರ್ಷ ಆಗಿರೋ ಕಾರಣಕ್ಕೆ ಅದು ಮಾಸಿದೆ. ಮಕ್ಕಳಿಗೆ ಕ್ಲಾಸ್ ಒಳಗಡೆ ಹೋಗುವಾಗ ಒಂದು ಬೋಗಿ ಹದ್ದಂಥ ಫೀಲ್ ಬರುತ್ತೆ. ಇಲ್ಲೂ ಒಂದು ಗಾದೆ ಮಾತಿದೆ, ವಿದ್ಯೆಯಿಂದ ವಿನಯ, ವಿನಯದಿಂದ ವ್ಯಕ್ತಿತ್ವ ಅಂತ. ಸಾಮಾನ್ಯವಾಗಿ ಇಲ್ಲೆಲ್ಲ ಕ್ಲಾಸು ನಿಮಗೆ ನೆಲ ಇದೆಯಲ್ಲ, ಅದು ಮಾಮೂಲಿ ಸಿಮೆಂಟಿನ ನೆಲ ಆಗಿದೆ. ಆದರೆ ಇದೊಂದು ಕ್ಲಾಸ್ ಮಾತ್ರ ಒಂಚೂರು ಯಾರೋ ದಾನಿಗಳು ಕೊಟ್ಟಂಥ ಹಣದಿಂದ ಇದನ್ನು ಟೈಲ್ಸ್ ಹಾಕಿದ್ದಾರೆ. ಆದರೆ ಊರವರು ನಾವು ಶಾಲೆ ಕಲ್ತಾದ್ಮೇಲೆ ಆ ಶಾಲೆಗೂ ಮತ್ತು ನಮಗೂ ಸಂಬಂಧನೇ ಇಲ್ಲ ಅನ್ನೋ ರೀತಿಯಲ್ಲಿ ವರ್ತಿಸ್ತಾರೆ. ಸೊ ಆ ಸಲುವಾಗಿ ಆ ಶಾಲೆ ಹಾಗೆ ಬಿದ್ಕೊಂಡಿರುತ್ತೆ. ಮತ್ತು ಇತ್ತೀಚೆಗೆ ಇಂಗ್ಲೀಷ್ ಮೀಡಿಯಂ ವ್ಯಾಮೋಹದಿಂದಾಗಿ ಯಾರೂ ಕೂಡ ಕನ್ನಡ ಮೀಡಿಯಂ ಸ್ಕೂಲ್ಗಳಿಗೆ ಮಕ್ಕಳನ್ನು ಕಳಿಸಲ್ಲ. ಅದರಲ್ಲಿ ಸ್ವಲ್ಪ ಸ್ಥಿತಿವಂತರಿದ್ರಂತರೂ ಯಾರೂ ಈ ಕನ್ನಡ ಮೀಡಿಯಂ ಸ್ಕೂಲ್ ಹತ್ರ ಮುಖನೂ ಕೂಡ ಮಾಡಲ್ಲ. ಆ ಸಲುವಾಗಿ ಇಲ್ಲಿ ಯಾರ್ಯಾರು ಮಕ್ಕಳು ಬರ್ತಾರಲ್ಲ ಅವರೆಲ್ಲ ಸಾಮಾನ್ಯವಾಗಿ ಬಡವರಾಗಿರ್ತಾರೆ. ಸೊ ಅವರು ಅನಿವಾರ್ಯ ಕಾರಣಕ್ಕಾಗಿ ಇಂಥ ಸ್ಕೂಲ್ಗಳಿಗೆ, ಕನ್ನಡ ಮಾಧ್ಯಮ ಸ್ಕೂಲ್ಗಳಿಗೆ ಬರುವಂಥ ಒಂದು ಸನ್ನಿವೇಶ ಸೃಷ್ಟಿಯಾಗತ್ತೆ.
ಬಟ್ ಅವ್ರಿಗೂ ಕೂಡ ಹಕ್ಕಿದೆ, ಅವರು ಕೂಡ ಕಲ್ತ್ಕೋಬೇಕು. ಸರ್ಕಾರದಿಂದ ದೊಡ್ಡ ಮಟ್ಟದ ಯಾವುದೇ ಅನುದಾನಗಳು ಈ ಕನ್ನಡ ಶಾಲೆಗೆ ಸಿಗಲ್ಲ. ಸೊ ಆ ಸಲುವಾಗಿ ಈಗ ನಮ್ಮ ಇಲ್ಲಿ ಕಲ್ತಂಥ ಹಳೆಯ ವಿದ್ಯಾರ್ಥಿಗಳೇನಾದರೂ ಮನಸ್ಸು ಮಾಡಿದ್ರೆ ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಮಕ್ಕಳಿಗೆ ಕಲಿಯುವಂಥ ವಾತಾವರಣವನ್ನು, ಪೂರಕವಾದ ವಾತಾವರಣವನ್ನು ನಾವು ಸೃಷ್ಟಿ ಮಾಡ್ಬೋದು. ಅದಕ್ಕಿದು ಚಿಕ್ಕ ಉದಾಹರಣೆಯಾಗಿ ನಿಂತಿದೆ. ಇಲ್ಲೆಲ್ಲ ನಾವು ಆಟ ಆಡ್ತಾ ಇದ್ವಿ ಮತ್ತು ಮೇಷ್ಟ್ರು ಬರೋಕ್ಕಿಂತ ಮುಂಚಿತವಾಗಿ ಈ ಜಾಗದಲ್ಲಿ ಪಕಾಸೆ ಮೇಲೆ ನೇತಾಡ್ತಾ ಇದ್ವಿ. ಇದೆಲ್ಲ ನಮ್ಮ ಬಾಲ್ಯದ ನೆನಪು. ಹಾಗೆ ನಿಮಗೆ ನೋಡಿ, ಇಲ್ಲಿ ಪಂಚಾಂಗ ತಿಳಿಸೋದಕ್ಕೆ ಒಂದು ಬೋರ್ಡ್ ಇದೆ. ಇದು ಮುಂಚೆಯಿಂದನೂ ಇತ್ತು ಇದು, ಬಟ್ ಈಗ ಒಂಚೂರು ಆ ಪೇಂಟಿಂಗ್ ಮಾಡಿ ಹೊಸದಾಗಿ ಮಾಡಿದ್ದಾರೆ. ಇದನ್ನು ಇಲ್ಲಿ ಪೇಂಟಿಂಗ್ ಕಾರ್ಯ ಮಾಡ್ತಾ ಇದ್ದಾರೆ. ಇಲ್ಲಿ ನಿಮಗೆ ಇದು ಗುರುಕುಲ ಕಾಣಿಸ್ತಾ ಇದೆ. ಈಗಂತೂ ಸಂಪೂರ್ಣವಾಗಿ ಮರ್ತಂಥ ವಿಷಯ ಇದು. ಗುರುಕುಲ ಅಂತ ಹೇಳೋದು ಆ ಕನ್ಸೆಪ್ಟು ಈಗಲೂ ಇದೆಯಂತೆ, ಬಟ್ ಅತ್ಯಂತ ರೇರ್ ಆಗಿದೆ, ಎಲ್ಲ ಕಡೆಯೂ ಇಲ್ಲ. ಅಂತ ಒಂದು ಕನ್ಸೆಪ್ಟ್ ನಿಮಗೆ ಈಗಿನ ಮಕ್ಕಳಿಗೆ ಇದು ನೆನಪು ಮಾಡಿಕೊಡುತ್ತೆ. ರಾಮ ಸೇತು ಕಟ್ತಾ ಇರುವಂಥ ಸನ್ನಿವೇಶ ಅದು. ಜೊತೆಗೆ ಇಲ್ಲೊಂದು ಮಹಾಭಾರತದ ಕೃಷ್ಣ ಭಗವದ್ಗೀತೆಯನ್ನು ಬೋಧನೆ ಮಾಡ್ತಾ ಇರುವಂಥ ಒಂದು ಸನ್ನಿವೇಶ ಮತ್ತು ಅರ್ಜುನ ಕೃಷ್ಣನ ಪಾದದ ಪದತಲದಲ್ಲಿ ಕುಳಿತಿರೋದು. ಜೊತೆಗೆ ಇಲ್ಲಿ ಮನುಷ್ಯನ ಆರ್ಗನ್ಸ್ಗಳು, ಜೀರ್ಣಾಂಗ ವ್ಯೂಹ, ಶ್ವಾಸಾಂಗ ವ್ಯೂಹ, ಮಾನವನ ಹೃದಯ, ಹೀಗೆ ಅನೇಕ ಮನುಷ್ಯನ ಆರ್ಗನ್ಸ್ಗಳನ್ನು ಇಲ್ಲಿ ಚಿತ್ರಿಸಲಾಗಿದೆ. ರೆಗ್ಯುಲರ್ ಆಗಿ ಮಕ್ಕಳು ಅದನ್ನು ಪದೇ ಪದೇ ನೋಡೋದ್ರಿಂದ ಮಕ್ಕಳ ಮನಸ್ಸಲ್ಲಿ ಇದೆಲ್ಲ ಹಾಗೆ ಉಳ್ಕೊಬಿಡುತ್ತೆ. ನೋಡಿ, ಇದು ಮಾನವ ವಿಸರ್ಜನಾಂಗ ವ್ಯೂಹ, ಇದು ಆ ವ್ಯವಸ್ಥೆ, ಕಿಡ್ನಿಯ ವ್ಯವಸ್ಥೆ ಇದು. ಸ್ನೇಹಿತರೆ, ಇದು ಈಗೂ ನಮ್ಮನ್ನು ಸಡನ್ನಾಗಿ ಯಾರಾದರೂ ಕೇಳಿದ್ರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಷ್ಟು ತಾಲೂಕಿದೆ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಸಡನ್ನಾಗಿ ಉತ್ತರ ಕೊಡೋಕ್ಕಾಗಲ್ಲ. ಒಟ್ಟು 12 ತಾಲೂಕಿದೆ. ವಿಭಿನ್ನವಾದಂಥ ಚಿತ್ರ ಇದೆ. ಒಂದು ಕಡೆ ಪರಿಸರ ಉಳಿಸ್ತಾ ಇರುವಂಥ, ಅಂದರೆ ಗಿಡವನ್ನು ನೆಡ್ತಾ ಇರುವಂಥ ದೃಶ್ಯ, ಇನ್ನೊಂದು ಕಡೆ ಪರಿಸರ ನಾಶ ಮಾಡ್ತಾ ಇರುವಂಥ ದೃಶ್ಯ. ಇದು ನೋಡಿ, ಕರ್ನಾಟಕದ ಎಲ್ಲ ಜಿಲ್ಲೆಗಳು ಇಲ್ಲಿದೆ. ಹಾಗೆ ಜೊತೆಗೆ ಭಾರತದ ನಕ್ಷೆ ಕೂಡ ಇದೆ. ಸ್ನೇಹಿತರೆ, ಈ ಸ್ಕೂಲಲ್ಲಿ ನಾವು ಕಲಿಯುವಾಗ ಈ ಬಿಲ್ಡಿಂಗ್ ಇರಲಿಲ್ಲ, ಈ ತರಗತಿ ಇರಲಿಲ್ಲ. ಬಟ್ ಈಗ ಒಂದಷ್ಟು ವರ್ಷಗಳಾಗಿದೆ ಇದಾಗಿ. ಇಲ್ಲಿ 1, 2 ಮತ್ತು 3ನೇ ಕ್ಲಾಸ್ನವ್ರಿಗೆ, ಅಂದರೆ 3ನೇ ತರಗತಿಯಲ್ಲಿ ಓದ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ ನಲಿಕಲಿ ಕ್ಲಾಸನ್ನು ಮಾಡ್ತಾರೆ. ಸೊ ಇದು ಅತ್ಯಂತ ಆಕರ್ಷಕವಾಗಿ ಇಲ್ಲೂ ಕೂಡ ಪೇಂಟಿಂಗ್ ಆಗಿದೆ. ಚಿಕ್ಕ ಮಕ್ಕಳಿಗೆ ಆ ಮನಸ್ಥಿತಿಗೆ ತಕ್ಕನಾದ ಖುಷಿ ಕೊಡುವಂಥ ಪೇಂಟಿಂಗ್ ಇದೆ ಎಲ್ಲ. ನೋಡಿ, ಒಳಗಡೆ ಕೂಡ ಅಷ್ಟೇ ನೀಟಾಗಿ ಅಷ್ಟೇ ಸುಂದರವಾಗಿ ಪೇಂಟಿಂಗ್ ಮಾಡಿದ್ದಾರೆ. ನೋಡಿ, ಇದು ಬಣ್ಣಗಳು. ಚಿಕ್ಕವರಿದ್ದಾಗಿ ಅವ್ರಿಗೆ ಬಣ್ಣ ಗುರುತಿಸುವಂಥ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಆಗ್ತಾ ಬರುತ್ತೆ. ಈ ಮೂಲಕ ಅವರಲ್ಲಿ ಕ್ರಿಯಾಶೀಲತೆ ಕೂಡ ಬೆಳವಣಿಗೆ ಆಗುತ್ತೆ. ಇಲ್ಲಿ ರಾಷ್ಟ್ರೀಯ ಚಿಹ್ನೆಗಳು ಇದೆ.
ನವಿಲು, ಕಮಲದ ಹೂವು, ಪಕ್ಷಿಗಳು, ಕ್ರಿಮಿಕೀಟಗಳು, ಉಭಯವಾಸಿಗಳು, ಜೊತೆಗೆ ಹೂವುಗಳು, ವಾಹನ, ತರಕಾರಿಗಳು, ಹಣ್ಣುಗಳು, ಸಾಕು ಪ್ರಾಣಿಗಳು, ಕಾಡು ಪ್ರಾಣಿಗಳು, ಸ್ಥಾನಬಲೆ ಅಂದರೆ ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟಂಥ ಒಂದಷ್ಟು ವಿಚಾರಗಳು ಎಲ್ಲವೂ ಕೂಡ ಗೋಡೆಯಲ್ಲಿ ಚಿತ್ರಿಸಿದ್ದಾರೆ. ಕನ್ನಡದ ಅಂಕೆಗಳು, ಇದಂತೂ ಇತ್ತೀಚೆಗೆ ಮರ್ತೇ ಹೋಗ್ತಾ ಇರುವಂಥ ವಿಷಯ ಇದು. ಒಂದು ಎರಡು ಈಗ ಸಡನ್ನಾಗಿ ನಮಗೆ ಗೊತ್ತೂ ಆಗಲ್ಲ.
ಇವಾಗ ಮೊದಲು ನಾವು ಅ ಸಿಸ್ಟಮ್ ಅಲ್ಲಿ ಕಲಿತಿದ್ವಲ್ಲ, ಇವಾಗ ರಗಸದ ಅಂತೇಳಿ ಅಕ್ಷರ ಗುಂಪುಗಳನ್ನ ಮಾಡಿ ಈ ತರ ಬಂದಿದೆ ನಲಿಕಲಿ.
ಹಾಂ, ಹೌದು, ಹೌದಾ? ಈಗ ಒಂದೊಂದು ಓಕೆ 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 ಓಕೆ. ಇದೆಲ್ಲ ಹೊಸ ಕಲಿಕೆ, ಹೊಸ ವಿಧಾನ ಅಲ್ಲ ಇದೆಲ್ಲ.
ಅದಕ್ಕೆ ನಲಿಕಲಿ ಅನ್ನೋದು ನಾವು ಕಲಿಯುವಾಗೆಲ್ಲ ಇರಲಿಲ್ಲ.
ಮುಂಚೆ ಎಲ್ಲ ಈ ಥರ ಇರಲಿಲ್ಲ. ಹೌದು ಸರ್, ನಮಸ್ತೆ.
ನಮಸ್ತೆ.
ಇದು ಈ ಪೇಂಟಿಂಗ್ ಮಾಡ್ಬೇಕನ್ನುವಂಥ ಕಲ್ಪನೆ ಸ್ಟಾರ್ಟ್ ಆದ ಎಲ್ಲಿಂದ, ಯಾರು ಮಾಡಿದ್ರು, ಯಾರು ಸ್ಟಾರ್ಟ್ ಮಾಡಿದ್ರು ಸರ್ ಇದು?
ನಾವು ಹಳೆ ವಿದ್ಯಾರ್ಥಿಗಳಿದ್ದರು, ಅವರು ಒಂದ್ಸಲ ಇಲ್ಲಿ ಬಂದಾಗ ಶಾಲೆಗೆ ಏನಾದರೂ ನಿಮ್ಮಿಂದ ಸಹಾಯ ಮಾಡಿ ಅಂತ ಹೇಳಿದ್ದೆ ನಾನು.
ಹ್ಞೂ, ತಾವೇ ಕೇಳ್ಕೊಂಡ್ರಿ.
ಹೌದು.
ಓಕೆ.
ಮತ್ತು ನಾಗರಾಜ್ ಖಾರಿ ಮತ್ತು ಅವರೆಲ್ಲ ಸೇರಿಕೊಂಡು ಒಂದು ದಿವಸ ಅವರೇ ಏನೋ ತೀರ್ಮಾನ ಮಾಡಿ, ಸರ್ ನಾವು ಶಾಲೆಗೆ ಒಂದು ಪೇಂಟಿಂಗ್ ಮಾಡ್ತೇವೆ ಅಂತ ಹೇಳ್ಕೊಂಡು ಬಂದರು.
ಹ್ಞೂ, ಹೌದು. ಹ್ಞೂ ಹ್ಞೂ ಹ್ಞೂ,
ಅಡ್ಡಿಲ್ಲ ಮಾಡಿ ಅಂತ ಹೇಳಿದ್ರು. ಹಾಗೆ ಮತ್ತು ನಮ್ಮ ಇಲ್ಲಿ ಗೆಸ್ಟ್ ಟೀಚರಾಗಿ ಕೆಲಸ ಮಾಡುವಂಥ ಗೀತಾ ಅವರಿದ್ದರು.
ಹೌದು
ಸ್ವಲ್ಪ ಐಡಿಯಾ ಎಲ್ಲ ಕೊಟ್ಟರು ನಾವು ಅವ್ರಿಗೆ, ಹೀಗೆ ಮಾಡಿ ಹೀಗೆ ಮಾಡಿ ಅಂತ.
ಹೌದು.
ಪೇಂಟಿಂಗ್ ಮಾಡದೆ ಒಂಥರ ಏನೋ ಒಂಥರ ಆಗಿತ್ತು ಶಾಲೆ ಭಾಳ.
ಸರ್, ಎಷ್ಟು ಟೈಮ್ ಆಯ್ತು? ನಾವು ಇಲ್ಲಿ ಬಂದಾಗೆಲ್ಲ ನೋಡೋದು ನಾವು ಮಾಸದ ಪೇಂಟಿಂಗೇ ಆಗಿತ್ತು.
ಹೌದೌದು.
ಎಷ್ಟು ಟೈಮ್ ಆಯ್ತು ಸರ್ ಈ ಪೇಂಟಿಂಗ್ ಆಗದೆ, ಈ ಪೇಂಟಿಂಗ್ ಕಾರ್ಯ ಆಗದೆ?
2008ರಲ್ಲಿ ಮಾಡಿದ್ರು ಪೇಂಟಿಂಗ್.
ಹೌದು, ಅಂದರೆ ಅದು ಗೌರ್ಮೆಂಟ್ ಅನುದಾನದಿಂದ ಆಗಿಲ್ಲ.
ಅಲ್ಲ ಅಲ್ಲ, ಶಾಲೆ ಅಂದರೆ ನಾವು ಅಮೃತ ಮಹೋತ್ಸವ ಮಾಡಿದ್ರು ಅವಾಗ 2008ರಲ್ಲಿ, 60 ವರ್ಷ ಆದದ್ದು ಶಾಲೆ.
ಓಕೆ ಓಕೆ ಓಕೆ. ಹಾಂ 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 ಹಾಂ, ಹೌದು ಹೌದು.
ಆವಾಗ ಪೇಂಟಿಂಗ್ ಮಾಡಿದ್ರು.
ಅದು ಅಮೃತ ಮಹೋತ್ಸವ ಆಗಿರೋ ಕಾರಣ ಅದ್ರದ್ದು ದೆಸೆಯೆಲ್ಲ ಆಗಿತ್ತು.
ಹಾಂ, ಹೌದೌದು.
ಅದೇನು ಪೇಂಟಿಂಗ್ ಮಾಡಬೇಕನ್ನೋ ಉದ್ದೇಶಕ್ಕಾಗಿದ್ದಲ್ಲ.
ಅಲ್ಲ ಅಲ್ಲ ಅಲ್ಲ.
ಅದಾದ ನಂತರ ಇದು
ಹಾಂ, ಈಗ ಈ ಟೈಪ್ ಮಾಡಿದ್ದೆಲ್ಲ ಈ ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಈ ಕ್ರಿಯೇಟಿವ್ ಆಗಿ ಪೇಂಟಿಂಗ್ ಮಾಡಿದ್ದು ಫಸ್ಟ್ ಟೈಮ್.
ಹೌದೌದು, ಫಸ್ಟ್ ಟೈಮ್, ಹೌದು.
ಹೌದು.
ಹ್ಞೂ.
ಇದರಿಂದ ಏನು ಲಾಭ ಆಗುತ್ತೆ ಸರ್ ಈ ಥರ ಪೇಂಟಿಂಗ್ ಮಾಡೋದು ಕ್ರಿಯೇಟಿವ್ ಆಗಿ? ಕೆಲವೊಂದು ಮಾನವ ಆರ್ಗನ್ಸ್ ಇದೆ, ನಕ್ಷೆಗಳಿದೆ, ಸ್ಪೇಸ್ ಇದೆ, ಗುರುಕುಲ ಇದೆ, ಇದರಿಂದ ಲಾಭ ಏನಾಗುತ್ತೆ?
ಹಾಂ ಹಾಂ ಹ್ಞೂ. ಲಾಭ ಅಂತ ಹೇಳಿದ್ರೆ ಮಕ್ಕಳು ಕಲಿಕೆಗೆ ಅನುಕೂಲ ಆಗ್ತದೆ.
ಅನುಕೂಲ ಆಗ್ತದೆ.
ಹೌದು, ಮಕ್ಕಳು ಮನುಷ್ಯನ ಆರ್ಗನ್ಗಳನ್ನ ನೋಡಿರೋದಿಲ್ಲ.
ಹೌದು ಹೌದು.
ಎಲ್ಲೋ ಕ್ಲಾಸಲ್ಲಿ ಚಿತ್ರ ನೋಡಿಸ್ತೇವೆ, ಅವರು ಹಾಲ್ನಲ್ಲಿ ಹಾಂ, ಹಾಲಿಗೆ ಬಂದಾಗ ಇದನ್ನೇ ನೋಡ್ತಾ ಇರ್ತಾರೆ ಮಕ್ಕಳು.
ಬ್ಲ್ಯಾಕ್ ಆ್ಯಂಡ್ ವೈಟ್ ಚಿತ್ರಗಳು ಪುಸ್ತಕದಲ್ಲಿರ್ತದೆ. ಹೌದು ಹೌದು
ಏನೇನಿದೆ, ನಮ್ಮ ತಾಲೂಕು ಯಾವುದು, ನಮ್ಮ ಜಿಲ್ಲೆ ಯಾವುದು, ನಮ್ಮ ರಾಜ್ಯ ಯಾವುದು, ಈ ನಮ್ಮ ಬ್ರೇನ್ ಎಲ್ಲಿದೆ, ಅದರೊಳಗೆ ಏನೆಲ್ಲ ಇದೆ, ನಮ್ಮ ವಿಸರ್ಜನಾಂಗ ಕಿಡ್ನಿಯಲ್ಲಿ ಏನು ಕೆಲಸ ಮಾಡ್ತದೆ, ಇಂಥವನ್ನ ಡೈಲಿ ಡೈಲಿ ನೋಡೋದ್ರಿಂದ ಅವ್ರ ಮನಸ್ಸಿನಲ್ಲಿ ಅಚ್ಚಳಿತ ಹಾಗೆ ಉಳಿತದೆ.
ಹೌದು ಹೌದು.
ಅವ್ರಿಗೊಂದು ಅನುಕೂಲ ಆಗ್ತದೆ ಕಲಿಕೆಗೆ.
ಅದು ಜೀವನದಲ್ಲಿ ಯಾವುದೇ ಸ್ತರದಲ್ಲಾದರೂ ಅದೊಂದು ಪ್ರಯೋಜನಕ್ಕೆ ಬಂದೇ ಬರ್ತದೆ, ಬಂದೇ ಬರ್ತದೆ.
ಹಾಂ, ಬಂದೇ ಬರ್ತದೆ. ಹೌದು ಹೌದು.
ಸರ್, ಈಗ ಒಂದು ಶಾಲೆನ ತಮ್ಮ ತಿಳಿದಂತೆ ಯಾವ ರೀತಿ ಊರಿನವ್ರ ಮನಸ್ಸು ಮಾಡಿದ್ರೆ ಯಾವ ರೀತಿ ಅದನ್ನು ಬದಲು ಮಾಡ್ಬೋದು ಒಂದು ಶಾಲೆನ?
ಹ್ಞೂ.
ಈ ನಾವು ಆ ಇಂಗ್ಲೀಷ್ ಶಿಕ್ಷಣಕ್ಕೆ ಸಮಾನವಾಗಿ ಅದನ್ನು ಇಟ್ಕೋಬೋದು, ತಗೋಬೋದು.
ಶಾಲೆಯನ್ನು ಹಾಂ, ಒಂದು ಶಿಕ್ಷಕರಿಗೆ ಅರ್ಪಣಾ ಮನೋಭಾವನೆ ಬೇಕು, ನಾವು ಈ ಶಾಲೆನ ಒಳ್ಳೇದು ಮಾಡಬೇಕಂತ.
ಹೌದು. ಹ್ಞೂ,
ಹಾಗೆ ಅದಕ್ಕೆ ತಕ್ಕಂತೆ SDMCಗಳು ಇರಬೇಕು, ಅವರು ಸಹಕಾರ ಕೊಡಬೇಕು, ನಮ್ಮ ಮಕ್ಕಳನ್ನು ಒಳ್ಳೆಯ ಶಿಕ್ಷಣ ಪಡಿಬೇಕು ಅಂತ ಹೇಳೋದಂತ ಪಾಲಕರಲ್ಲೂ ಅಭಿಪ್ರಾಯ ಬರಬೇಕು.
ಹೌದು ಹೌದು. ಆ ಅಭಿಪ್ರಾಯ ಬರಬೇಕು.
ಅಂಥ ವಾತಾವರಣವನ್ನು ನಾವು ಶಾಲೆಯಲ್ಲಿ ಕ್ರಿಯೇಟ್ ಮಾಡಬೇಕು.
ಓಕೆ,
ಹಾಗಿದ್ರೆ ಮಾತ್ರ ಆ ಶಾಲೆ ಇಂಗ್ಲೀಷ್ ಏನು ಮೀಡಿಯಮ್ ಮಾಧ್ಯಮಕ್ಕೆ ಹೋಲಿಸ್ಬೋದು, ನಾವು ಬೋಧನೆ ಮಾಡ್ಬೋದು, ಏನು ತೊಂದರೆ ಆಗೋದಿಲ್ಲ.
ಸಮನಾಗಿ ನಾವು ಈಗ ಈ ಶಾಲೆನ ಮತ್ತು ಯಾರಾದರೂ ದಾನಿಗಳು ಮುಂದೆ ಬಂದು ದುಡ್ಡು ಕೊಟ್ಟರೆ, ಹಣ ಕೊಟ್ಟರೆ ಮತ್ತು ಏನಾದ್ರು ಮಾಡ್ಬೋದಾ ಸರ್? ಈ ಪೇಂಟಿಂಗ್ ಬಿಟ್ಟು, ಪೇಂಟಿಂಗ್ ಕಾರ್ಯ ಬಿಟ್ಟು ಮತ್ತೆ ಏನಾದ್ರು ಮಾಡ್ಬೋದಾ ಇಲ್ಲಿ ಅವಕಾಶಗಳು?
ಹೌದು, ನಮಗೆ ಅಂದರೆ ಶಾಲೆ ಗೋಡಾನ್ಗಳು ಹೋಗಿದೆ, ಬಿಸಿ ಊಟದ ರೂಮ್ ಹೋಗಿದೆ, ಶೌಚಾಲಯ ಹೋಗಿದೆ, ಮತ್ತು ಕ್ಲಾಸ್ ರೂಮ್ಗಳು ಬೇಕು ನಮಗೀಗ.
ಹ್ಞೂ ಹೌದು. ಹ್ಞೂ ಇನ್ನೂ ಎಕ್ಸ್ಟ್ರಾ ಅಗತ್ಯ ಇದೆ.
ಹಾಂ, ಅಗತ್ಯ ಇದೆ.
ಆ ಸಂಖ್ಯೆಯಲ್ಲಿ ಆ ವಿದ್ಯಾರ್ಥಿಗಳಿದ್ದಾರಾ ಸರ್?
ವಿದ್ಯಾರ್ಥಿಗಳಂದರೆ ನಮಗೆ ಬಿ ಅವರು ಈ ಸಲ 1ನೇ ಕ್ಲಾಸಿಂದ ಇಂಗ್ಲೀಷ್ ಮೀಡಿಯಂ ಪರ್ಮಿಷನ್ ಕೊಡ್ತಾ ಹೇಳಿದ್ದಾರೆ.
ಹೌದಾ? ಓಕೆ ಓಕೆ ಓಕೆ.
ಹೌದು, ಅವ್ರಿಗೊಂದು ಬೇರೆ ಟೀಚರ್ ನೇಮಿಸ್ಕೊಳ್ಬೇಕಾಗ್ತದೆ.
ಹೌದೌದು.
ನಮ್ಮ ಶಾಲೆಯಲ್ಲಿ ಸ್ವಲ್ಪ ವಯಸ್ಸಾದ ಟೀಚರ್ಗಳು ಜಾಸ್ತಿ ಇದ್ದಾರೆ. ಹೌದು, ಅದು ಹೆಂಗಿದ್ರೆ ಸ್ವಲ್ಪ ಆಸಕ್ತಿ ಜಾಸ್ತಿ ಇರ್ತದೆ.
<laughs> ಆಸಕ್ತಿ ಜಾಸ್ತಿ ಇರ್ತದೆ.
ಹೌದು.
ಈ ಪೇಂಟಿಂಗ್ ಕೆಲಸ ಸ್ಟಾರ್ಟ್ ಆದ್ದು ಯಾವಾಗ ಮತ್ತು ಈ ಸ್ಟಾರ್ಟ್ ಮಾಡಿದಾಗ ಏನೆಲ್ಲ ಪ್ರಾಬ್ಲಮ್ಸ್ ಬಂತು ನಿಮಗೆ?
ಕೆಲಸ ನಾವೀಗ ಸರಿಸುಮಾರು ಒಂದೂವರೆ ತಿಂಗಳಾಯ್ತು ಸರ್ ಕೆಲಸ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಕೆಲಸ ಮಾಡಬೇಕಿದ್ರೆ ಸುಮಾರು ಪ್ರಾಬ್ಲಮ್ ಎಲ್ಲ ಆಯಿತು. ಮತ್ತು ಕೆಲಸಗಾರೆಲ್ಲ ಸಿಗದೆ ಸುಮಾರು ನಾವು ಅಲೆದಾಡಿದ್ರು.
ಹ್ಞೂ
ಮತ್ತು ನಾವೇ ಕೆಲಸ ಮಾಡಿದ್ದುಂಟು.
ಹೌದು.
ಸುಮಾರು ಜನ ನಮ್ಮ ಫ್ರೆಂಡ್ಸ್ ಗ್ರೂಪ್ ಕೂಡ ಹೆಲ್ಪ್ ಮಾಡಿದ್ದಾರೆ, ಟೀಚರ್ಸ್ ಕೂಡ ಹೆಲ್ಪ್ ಮಾಡಿದ್ದಾರೆ. ಮತ್ತು ಅದರಲ್ಲಿ ಕೆಲಸ ಮಾಡಲಿಕ್ಕೆ ಕೆಲವರೆಲ್ಲ ಹೇಳ್ತಾರೆ, ಇದು ನೀವು ಪೇಂಟಿಂಗ್ ಮಾಡ್ತಿದ್ದಾರಲ್ಲ, ಗೌರ್ಮೆಂಟ್ ಸಪೋರ್ಟ್ ಮಾಡೋದಿಲ್ವಾ, ಗೌರ್ಮೆಂಟ್ ದುಡ್ಡು ಕೊಡೋದಿಲ್ವಾ ಕೇಳ್ತಾರೆ.
ಹ್ಞೂ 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 ಹ್ಞೂ
ಆದರೆ ಗೌರ್ಮೆಂಟ್ ಸಪೋರ್ಟ್ ಮಾಡಿದ್ರೆ ನಾವು ಯಾಕೆ ಮಾಡ್ತಿದ್ರೆ?
ಇಲ್ಲ, ಅದೆಲ್ಲ ಮಾಡ್ತಾ ಇಲ್ಲ.
ಅದೇ ಅದೇ ಆ್ಯಕ್ಚುಲಿ ಪೇಂಟಿಂಗ್ ಆಗಿದ್ದು ನಾವು 5ನೇ ಕ್ಲಾಸ್ ಇದ್ದಾಗ ಆಗಿತ್ತು ಇದು ಪೇಂಟಿಂಗ್.
ಮಾಡೋದಾದರೆ ಇಷ್ಟು ವರ್ಷ ತುಂಬ ಸಲ ಪೇಂಟಿಂಗ್ ಆಗಿರ್ತಾ ಇತ್ತು. ಹೌದು.
ಚಿತ್ರಕಲೆ ಒಂದು 15-20 ವರ್ಷ ಆಯ್ತು.
ಹ್ಞೂ ಹೌದಲ್ವಾ?
ಹಾಂ, ಅದರ ನಂತರ ನಾವು ಈಗಲೇ ಮಾಡಿದ್ದು.
ಹಾಂ ಹಾಂ. ಹೌದು.
ಅದಕ್ಕೆ ನಾವು ಮಾಡ್ಲಿಕ್ಕೆ ಮನ್ಸು ಯಾಕೆ ಬಂದಂತ ಹೇಳಿದರೆ, ನಾವು ಇದ್ದಾಗ ಮಾಡಿದ್ದು ಹೀಗೆ ಶಾಲೆ ಎಲ್ಲ ಸ್ವಲ್ಪ ನಮಗೆ ನೋಡಿದಾಗ ಸ್ವಲ್ಪ ಬೇಜಾರು ಅನ್ನಿಸ್ತು. ಈ ಶಾಲೆಲ್ಲ ನಾವು ಕಲ್ತಿದ್ದ ಶಾಲೆ ಮಾರ್ರೆ, ಈ ಥರ ಹಾಳಾಗಿದೆ ಮಾರ್ರೆ, ನಾವೆಂಥವ್ರು ಮಾಡ್ಬೇಕಂತೇಳಿ ನಾವೊಂದು ಗ್ರೂಪ್ ಕ್ರಿಯೇಟ್ ಮಾಡಿ ಎಲ್ಲರಿಗೂ ಹೇಳಿ ಅದನ್ನು ನಾವು ಸ್ಟಾರ್ಟ್ ಮಾಡಿದ್ದೇವೆ.
ಹ್ಞೂ ಹ್ಞೂ ಅನ್ನಿಸ್ತು. ಓಕೆ. ಹಾಂ ಹಾಂ. ಓಕೆ.
ಆದರೆ ಇದು ಕಂಪ್ಲೀಟ್ ಆಗಿದೆ ದೇವ್ರ ಲೆಕ್ಕದಲ್ಲಿ, ಎಲ್ಲರ ಸಪೋರ್ಟ್ ಉಂಟು, ಅದರಿಂದ ಕಂಪ್ಲೀಟ್ ಆಗಿದೆ.
ಹ್ಞೂ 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 ಓಕೆ.
ಹೇಳಬೇಕಂದ್ರೆ ಸರ್, ಈ ಲೋಕಲ್ಸಿಂದನೂ ನಮ್ಗೆ ಸಪೋರ್ಟ್ ಸಿಕ್ಕಿದ್ದು.
ಹ್ಞೂ ಹ್ಞೂ
ಬಟ್ ನಮ್ಗೆ ಹೊರಗಿನ ಜನ ಇದ್ದಾರಲ್ಲ, ಅಂದರೆ ಯಾರು ಸಪೋರ್ಟ್ ಮಾಡಲ್ಲ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ಕೊಂಡಿರಲಿಲ್ಲ, ಅವ್ರ ಕಡೆಯಿಂದ ನಮ್ಗೆ ಜಾಸ್ತಿ ಧನ ಸಹಾಯ ಎಲ್ಲ ಬಂದಿತ್ತು.
ಹೌದು, ಜಾಸ್ತಿ ಸಪೋರ್ಟ್ ಸಿಕ್ತು. Okay okay okay.
Group create ಮಾಡಿದಾಗ ಎಲ್ಲರೂ ಹೇಳಿದ್ರು ನಾವು ಸಪೋರ್ಟ್ ಮಾಡ್ತೀವಿ ಸಪೋರ್ಟ್ ಮಾಡ್ತೀವಿ ಅಂತ.
ಹ್ಞೂ ಹ್ಞೂ ಹೌದು.
ಕಡೆಗೆ ಯಾರೂ ಬರಲಿಲ್ಲ ಸರ್. ಬಂದವರು ಯಾರು ಏನು ಹೇಳಲಿಲ್ಲ, ಮಾತಾಡದೆ ಕೆಲಸ ಮಾತಾಡದೆ ಸಪೋರ್ಟ್ ಮಾಡಿದ್ದೆ ಜಾಸ್ತಿ.
ಮಾತಾಡದೆ ಮಾಡೋರು ಮಾಡಿದರು.
ಕೆಲವರು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೇಳೋದು ನ್ಯೂಟ್ರಲ್ ಆಗಿದ್ರು.
ಹೌದು.
ಈಗ ಅದೇ ಆಗ್ತುಂಟು. ಮತ್ತು ಇದಂತಂದರೆ ಸಿಕ್ಕಾಪಟ್ಟೆ ಖುಷಿ ಇದೆ.
ಈ ಖುಷಿ ಇದೆಯಾ ನಿಮಗೆ? ಹ್ಞೂ ಖುಷಿ ಇದೆ.
ಈಗ ತುಂಬ ಖುಷಿ ಇದೆ ನಮ್ಗೆ.
ಮತ್ತು ಏನಂದರೆ ಸರ್, ಇದು ಸ್ಕೂಲಲ್ಲಿ ರಾಜಕೀಯ ಮಾಡಬಾರ್ದು ಯಾವಾಗಲೂ.
ಹ್ಞೂ ಹ್ಞೂ ಹ್ಞೂ
ಸ್ಕೂಲಲ್ಲಿ ರಾಜಕೀಯ ಮಾಡಿದರೆ ಎಲ್ಲ ಹಾಳಾಗುತ್ತೆ.
ಹೌದು
ಎಲ್ಲೂ ಅಂತಲ್ಲ, ಸ್ಕೂಲಲ್ಲಿ ಮಾತ್ರ ಮಾಡು, ಎಲ್ಲಿ ಬೇಕಾದ್ರೆ ಮಾಡ್ಕೊಳ್ಳಿ, ನಮ್ಗೆ ಸಂಬಂಧ ಇಲ್ಲ, ಸ್ಕೂಲಲ್ಲಿ ಮಾತ್ರ ಮಾಡಬಾರ್ದು.
ಹೌದು. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮ್ಮ ಶಾಲೆ, ನಾನು ಕಲಿತ ಶಾಲೆಯನ್ನು ನಿಮ್ಮ ಮುಂದೆ ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಸ್ನೇಹಿತರೆ, ಇದು ಪೇಂಟಿಂಗ್ ಕೆಲಸಕ್ಕೆ ಸೀಮಿತವಾಗಬಾರ್ದು. ಇಲ್ಲಿ ಮಾಡೋದಕ್ಕೆ ಸಾಕಷ್ಟು ಕೆಲಸ ಇದೆ. ಯಾವುದೇ ಒಂದು ಕೆಲಸ ಸ್ಟಾರ್ಟ್ ಮಾಡಿದಾಗ ಒಂದಷ್ಟು ನೆಗೆಟಿವ್ಸ್ ಬಂದೇ ಬರುತ್ತೆ. ಕೆಲವರು ಅದನ್ನು ಬಿಲೀವ್ ಮಾಡಲ್ಲ. ಬಟ್ ಇದನ್ನು ನೋಡಿದಾಗ ಯಾರು ಕೂಡ ಬಿಲೀವ್ ಮಾಡ್ಬೋದು, ಅಷ್ಟು ಸುಂದರವಾದ ಪೇಂಟಿಂಗ್ ಆಗಿದೆ.
ಜೊತೆಗೆ ತಾವು ಈ ಒಂದು ಕಾರ್ಯದಲ್ಲಿ ತಾವು ಕೂಡ ಏನಾದರೂ ಒಂದಷ್ಟು ಅಮೌಂಟನ್ನು ಕೊಡ್ತೀರಿ ಅಂತ ಹೇಳಿದ್ರೆ ದಯವಿಟ್ಟು ಇಲ್ಲಿ ಅವರೇನು ಇನಿಷಿಯೇಟ್ ತಗೊಂಡಿದ್ದಾರೆ ಈ ನಾಗರಾಜ್ ಕಾರ್ವಿ ಮತ್ತು ಆ ಗುಂಪು, ಅವರಿಗೆ ನೀವು ಆರ್ಥಿಕವಾಗಿ ಸಹಾಯ ಮಾಡೋದ್ರ ಮೂಲಕ ನಮ್ಮ ಶಾಲೆಯನ್ನು ಮತ್ತೂ ಕೂಡ ಇಂಪ್ರೂವ್ಮೆಂಟ್ ಮಾಡ್ಬೋದು. ನೀವೆಲ್ಲ ಕೈ ಜೋಡಿಸಿದ್ರೆ ಈ ಶಾಲೆಯನ್ನು ಎಲ್ಲಿಂದ ಎಲ್ಲಿಗೆ ಬೇಕಾದರೂ ತಗೊಂಡು ಹೋಗುವಂಥ ಚಾನ್ಸಸ್ ಇದೆ. ಸೊ ನೀವೆಲ್ಲ ಈ ಕಾರ್ಯದಲ್ಲಿ ಕೈ ಜೋಡಿಸಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.